ನಮಸ್ಕಾರ ವೀಕ್ಷಕರೇ.
ಹ್ಞೂ
ಸೊ ಮತ್ತೊಬ್ಬರು ನಮಗೆ ಮತ್ತಷ್ಟು ಗಿಫ್ಟ್ ಕಳಿಸಿದ್ದಾರೆ. ಸೊ ಕಂಪ್ಲೀಟ್ ದೊಡ್ಡದಾಗೆ ಅದು ಒಂದು ಕವರ್ ಮುಂದೆ ಇಟ್ವಿ. ಸೊ ಎಲ್ಲ ತೆಗೆದು ಓಪನ್ ಮಾಡಿ ಪಕ್ಕಿಟ್ಟು
ಹ್ಞೂ ನಿಮಗೆ ಅಣ್ಣ ನಮಗೊಂದಷ್ಟು ಸ್ವಲ್ಪ ಕೊಟ್ಟಿದ್ರು, ನಾವು ನಿಮಗೆ ಅಂತ ನಮ್ಮದು ಎಲ್ಲ ಎತ್ತಿಕೊಂಡು ನಿಮ್ಗೆ ತಂದಿದ್ದೀವಿ.
ಹಾಂ ಸೊ ಇದೊಂದು ಲ್ಯಾಂಪ್ ಹಚ್ಚೋ ಇದಕ್ಕೆ ಒಂದು ಇದು.
ಹ್ಞೂ ಇದು ಫಾರಿನಿಂದ ಅಂತ ತಂದಿದ್ದಣ್ಣ ಇವ್ರಿಗೂ.
ಸೊ ಇದು ಲ್ಯಾಂಪು. ಸೊ ಇದನ್ನು ಇದರಲ್ಲಿಟ್ಟು ಹಚ್ಚೋ ಥರ ಹೇಳಿದ್ದಾರೆ. ಮತ್ತು ಇದೊಂದು ಸಪ್ರೇಟ್ ಒಂದು ಸು ಸು ಅಂದರೆ ಒಂದು ಸ್ಮೆಲ್, ಒಳ್ಳೆ ಒಂದು ಒಳ್ಳೆ ಸ್ಮೆಲ್ ಇದೆ. ಸೊ ಇದನ್ನು ಸ್ನಾನದ ಟೈಮ್ನಲ್ಲಿ ಆ ನೀರಲ್ಲಿ ಹಾಕಿ ಒಂದು ಐದು ನಿಮಿಷ ಬಿಟ್ಟು ಸ್ನಾನ ಮಾಡೋದ್ರಿಂದ ತುಂಬ ಒಂದು ಪಾಸಿಟಿವ್ ವೈಬ್ ಬರುತ್ತೆ ಅನ್ನೋ ಥರ ಐತೆ ಇದ್ರ ಮೇಲೆ ಮೆನ್ಷನ್ ಮಾಡಿರೋದು. ಸೊ ಅದಿದೆ. ಸೊ ಅದು ಬಿಟ್ಟರೆ ಮಾಮೂಲಿ ಇವು ಒಂದಷ್ಟು ಕಳಿಸಿದ್ದಾರೆ. ಸೊ ಇವು ಕೂಡ ಸಣ್ಣ ಕ್ಯಾಂಡಲ್ಸ್, ತುಂಬ ಕ್ಯಾಂಡಲ್ಸ್ ಇದೆ.
ಕ್ಯಾಂಡಲ್ಸು ಧ್ಯಾನ ಮಾಡೋಕ್ಕೆ
ಎಲ್ಲಾದರೂ ಒಂದು ಧ್ಯಾನ ಕೇಂದ್ರಗಳಲ್ಲಿ ಹಚ್ಚಿರ್ತಾರೆ. ಸೊ ಆ ಥರದ್ದೊಂದು ಕ್ಯಾಂಡಲ್ ಒಂದು ಫುಲ್ ಬಾಕ್ಸೇ ಇದೆ. ಸೊ ಇದು ಒಬ್ಬರು ಯೋಗಿಗಳು, ಅವರು ಅವ್ರು ಹೇಳಿದರು ನಮ್ಮ ಹೆಸರು ಏನೂ ಹೇಳ್ಬಾರ್ದು ನೀವು ಅಂತ. ಹಾಗಾಗಿ ಅವ್ರ ಹೆಸರು ಏನು ಹೇಳೋಂಗಿಲ್ಲ, ಯೋಗಿಗಳಂತ ಹೇಳ್ತೀವಿ. ಸೊ ಅವ್ರಿಗೆ ಒಂದು ಧನ್ಯವಾದಗಳು ನಮಗೋಸ್ಕರ ಇದನ್ನು ಕಳಿಸ್ಕೊಟ್ಟಿರೋದಕ್ಕೆ. ಸೊ naveen ಅವರು ಯಾವ ಥರ ಇವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರು, ಏನು ಪರಿಹಾರ ನೀವು ಮಾಡಿಕೊಟ್ರಿ, ಯಾವ ಥರ ಸಮಸ್ಯೆ ಇತ್ತು ಅವ್ರಿಗೆ?
ಅಣ್ಣ. ಲಾಸ್ಟ್ ಎಪಿಸೋಡಲ್ಲಿ ನಮ್ಮದು ಒಂದು ಒಬ್ಬರು ಪೂಜೆ ಮಾಡೋರ ಬಗ್ಗೆ, mohini ಬಗ್ಗೆ ಹೇಳಿದ್ದು ನಾವು, ಪುರೋಹಿತರಿಗೆ mohini ಅಂತ ಇದೆ ಅಂತ.
ಹಾಂ, ಒಬ್ಬ ಪುರೋಹಿತರಿಗೇ mohini kaata. ಹ್ಞೂ ಹ್ಞೂ
ಅಣ್ಣ ಇವ್ರು ಬಂದು ಅಣ್ಣ ನಾವು ಸಾಧನೆ ಮಾಡಿಲ್ಲ, ಅಷ್ಟು ಯೋಗ ಸಾಧನೆ ಮಾಡಿದ್ದಾರೆ. ಹಿಮಾಲಯಕ್ಕೆಲ್ಲ ಹೋಗಿ ಸಾಧನೆ ಮಾಡಿ ಫೋಟೋ ಎಲ್ಲ ತೋರಿಸಿದ್ರು ನನಗೆ.
ಸೊ ಸಾಧ್ ಸಾಧನೆ ದೊಡ್ಡವರಿದ್ದಾರೆ. ಹ್ಞೂ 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 ಸೂಪರ್.
ಹಾಂ, ತುಂಬ ದೊಡ್ಡವರಿದ್ದಾರೆ, ಅವ್ರ ಹತ್ರ ಇರೋಂಥ ಎನರ್ಜಿ ನಮಗೂ ಒಂದು ಸ್ವಲ್ಪ ಕೊಟ್ಟರು, ನಾವು ತಗೊಂಬಂದಿದ್ದೀವಿ.
ಹ್ಞೂ ಹ್ಞೂ ಓಕೆ.
ಅವ್ರ ಹತ್ರ ಪಾಸಿಟಿವ್ ಎನರ್ಜಿ ಅಂದರೆ ಆ ಯೋಗ ಶಕ್ತಿ ಅವ್ರ ಹತ್ರ ಇದೆ.
ಹ್ಞೂ
ಆದ್ರೂ ಅಣ್ಣ ಇವ್ರಿಗೆ ಇವ್ರ ಆಸ್ತಿ ವಿಷಯ ತುಂಬ ಇದೆ ಅಣ್ಣ.
ಹ್ಞೂ
ಕೋಟಿ ಒಂದು ಬಿಲ್ಡಿಂಗ್ ಬಂದಣ್ಣ ಹತ್ತು ಕೋಟಿ ಓಡ್ತಾ ಇದೆ ಅಂಥ ಜಾಗದಲ್ಲಿದೆ.
ಹ್ಞೂ ಹ್ಞೂ ಸೂಪರ್.
ಅವರು ಈ ಯೋಗ ಕ್ಲಾಸು ಇವರೆಲ್ಲ ಒಂದು ನೂರೈವತ್ತು ಜನಕ್ಕೆ ಚೆನ್ನಾಗಿ ಹೇಳ್ಕೊಡ್ತಾರಣ್ಣ ಅಭ್ಯಾಸ, ಯೋಗ ಮತ್ತು ಧ್ಯಾನ, ಹೆಂಗೆ ದೇವ್ರನ್ನ ಕನೆಕ್ಟ್ ಮಾಡಬೇಕು, ನಮ್ಮಲ್ಲಿರುವಂಥ ಆತ್ಮಶಕ್ತಿನ ಹೆಂಗೆ ವೃದ್ಧಿ ಮಾಡ್ಕೊಬೇಕು ಅನ್ನೋದು ಚೆನ್ನಾಗಿ ಹೇಳ್ಕೊಡ್ತಾರೆ ಅವರು.
ಹ್ಞೂ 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 ಹ್ಞೂ
ಇಂಥವ್ರಿಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಶಕ್ತಿಗಳ್ನ ಬಿಟ್ಟಿದ್ರು.
ಹ್ಞೂ
ಇವ್ರ ಅಣ್ಣ ತಮ್ಮದಿರೇ, ಇವ್ರ ಮಾ ಬೇರೆ ತಾಯಿ ಇದ್ದಾರೆ, ಇವರು ಇವ್ರಿಗೆ ಇಬ್ಬರು, ಇವ್ರ ಅಪ್ಪವ್ರಿಗಿಬ್ಬರು ಹೆಂಡ್ತಿದ್ದಿರು, ಅವ್ರ ಕಡೆಯಿಂದ ಆಸ್ತಿ ವಿಷಯಕ್ಕೆ ಮಾಡಿದ್ದಾರೆ.
ಹ್ಞೂ
ಇವನೇನು ಇಷ್ಟೊಂದು ಸತ್ ಶಕ್ತಿ ಸಂಪಾದನೆ ಮಾಡಿಬಿಟ್ಟಾನೆ, ಇಷ್ಟೊಂದು ಕ್ಲಾಸಸ್ ಮಾಡ್ತಾನೆ, ಒಳ್ಳೆ ದುಡ್ಡು ಮಾಡಿದ್ದಾನೆ,
ಹ್ಞೂ ಹ್ಞೂ ಅಂದರೆ ಇವರು ಸಂಪಾದನೆ ಚೆನ್ನಾಗಿದೆ, ಸಂಪಾದನೆ ಚೆನ್ನಾಗಿ ಮಾಡ್ತಾರೆ ಅನ್ನೋ ಒಂದು ಇದು.
ಸಂಪಾದನೆ ಚೆನ್ನಾಗಿದೆ ಹಾಂ ಅಂತ ಉದ್ದೇಶ ನಮ್ಗೆ ಕೊಡಲಿ ಬಿಡು ಆಸ್ತಿ.
ಹ್ಞೂ ಓಕೆ, ಆಸ್ತಿ ಮೇಲೆ ಕಣ್ಣು ಹಾಕಿದ್ದಾರೆ.
ಹಾಂ, ನೀನೇನು yogi ಆಗಿದೆಯಾ ಬಿಡು, ಏನಕ್ಕೆ ಇವೆಲ್ಲ ಭೋಗಗಳು ನಿಮಗೆ, ಮದುವೆ ಆಗಿಲ್ಲ ಸರ್ ಅವರು, ಸಕ್ಕದಾಗಿದ್ದಾರೆ ಹಾಂ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ.
ಹ್ಞೂ ಹೌದಾ? ಹಾಂ.
mohini ಬಿಟ್ಟಿದ್ದಾರೆ, ಸಕ್ಕದಾಗೈತೆ mohini.
ಹ್ಞೂ
ಇವರು ಏನೇನು ಕೆಲಸ ಮಾಡ್ತಾರೆ ಎಲ್ಲ ಶಕ್ತಿನೂ ಅರ್ಧ ಭಾಗ ಅವ್ರಿಗೆ ಅದಕ್ಕೆ ಹೋಗುತ್ತೆ.
ಹ್ಞೂ ಹ್ಞೂ
ಅರ್ಧ ಭಾಗ ಹೋಗಿ ಆಮೇಲೆ ಪಿಚಾಚಿಗಳು ಅಲ್ಲೆಲ್ಲ ಉದ್ಭವ ಹಂಗೆ ಯಂತ್ರಗಳನ್ನೆಲ್ಲ ತಂದು ಇಟ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಪಿಶಾಚಿ ಶಕ್ತಿ ಎಲ್ಲ ಕಡೆನೂ ಇರ್ತದೆ, ಅದು ಆಕರ್ಷಣೆ ಮಾಡುತ್ತೆ ಆ ಯಂತ್ರ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದರಿಂದ ಇವ್ರಿಗೆ ತೊಂದರೆ, ಸರಿಯಾಗಿ ಗೈಡ್ಲೈನ್ಸ್ ಮಾಡೋಕ್ಕಾಗಲ್ಲ, ಆವಾಗ ಹುಷಾರಿಲ್ದಂಗೆ ಆಗೋದು, ಡೈಲಿ ವೀರ್ಯ ನಾಶ ಆಗೋಂಥದ್ದು.
ಹ್ಞೂ ಹ್ಞೂ ಓಕೆ.
ಮಲ್ಕೊಂಡಾಗ ಬಂದು ಒಂದು ದೇವತೆ ರೂಪದಲ್ಲಿ ಬರೋದು, ಅದು ಹುಡುಗಿಯಾಗಿ ಕನ್ವರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಇವ್ರು ಯಾವ ಹುಡುಗಿ ಇವ್ರ ಮುಂದೆ ಬರ್ತಾರೆ ಆ ರೂಪ ತಗೊಳತ್ತದು.
ಓಕೆ. ಹ್ಞೂ ಹ್ಞೂ
ಈ ಥರ ಕೇರಳದಲ್ಲಿ ಮಾಡಿದ್ದಾರೆ ಇವ್ರಿಗೆ.
ಹ್ಞೂ
ಕೇರಳದಲ್ಲಿ ಕುಟ್ಟಿ ಚೈತನ್ ಸಪೋರ್ಟ್ ತಗೊಂಡು ವಿಷ್ಣುಮಾಯ ಸಗ ತಗೊಂಡು ಈ ಮಾಂತ್ರಿಕರು ಮಾಡಿರೋಂಥ ಕೆಲಸ ಇದು.
ಹ್ಞೂ ಹ್ಞೂ
ಮಿನಿಮಮ್ ಈ ಇವ್ರಿಗೆ ಪ್ರಯೋಗ ಮಾಡ್ಬೇಕಂದ್ರೆ ಅವರು ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಿದ್ದಾರೆ. ಒಂದೇ ಸತಿಗೆ ಅಟ್ಯಾಕ್ ಮಾಡೋಕ್ಕಾಗಿಲ್ಲ ಇದು.
ಹ್ಞೂ ಹ್ಞೂ ಯಾಕಂದ್ರೆ ಇವರಲ್ಲಿ ಶಕ್ತಿ ಇತ್ತಲ್ಲ.
ಇವರಲ್ಲಿ ಇರುವಂಥ ಆತ್ಮದ ಶಕ್ತಿ ಆ ಪ್ರಭಾವನ ತಡೆದು ಓಡಿಸ್ಬಿಡ್ತದೆ.
ಹ್ಞೂ
ಇವ್ರು ಮಾಡೋಂಥ ಯೋಗಗಳು ಆಗಲಿ, ಮೆಡಿಟೇಷನ್ ಆಗಲಿ, ಈ ಇವರು ಏನು ಧ್ಯಾನಗಳು, ಇವರು ಗುರುಗಳ ಆಶೀರ್ವಾದ
ಧ್ಯಾನ. ಹ್ಞೂ ಹ್ಞೂ
ಆದ್ರೂ ಇವ್ರಿಂದ ಇವ್ರದ್ದು ವಸ್ತುಗಳು ತಗೊಂಡೋಗಿ ಮಾಡಿರೋಂಥದ್ದು.
ಸೊ ಇವ್ರು ಬಳಕೆ ಬಳಸ್ತಾ ಇದ್ದಿದ್ದ ವಸ್ತುಗಳನ್ನ ಅವರು ಮಾಂತ್ರಿಕರು ಬಳಸ್ಕೊಂಡಿದ್ದಾರೆ.
Varahi prayoga ಬಳಸಿದ್ದಾರೆ ಅಂದರೆ ಎತ್ಕೊಂಡೋಗಿದ್ದಾರೆ ಇವ್ರದ್ದು ಬಟ್ಟೆ, ಇವರು ಯೂಸ್ ಮಾಡೋವಂಥದ್ದು, ಊಟದ್ದು ಅನ್ನನೂ ಎತ್ಕೊಂಡೋಗಿದ್ದಾರೆ.
ಹ್ಞೂ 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 ಹ್ಞೂ
ಇವೆಲ್ಲ ಹೇಳ್ಬಾರ್ದು, ಹೇಳಿ ಹೇಳಿದ್ರು ಅವರು, ಏನು ಏನು ಮಾಡಬೇಡಿ ಅಂತ. ನಿಮ್ಗೆ ಅಷ್ಟೇ ಗಿಫ್ಟ್ ಕಳಿಸಿದ್ರು.
ಹ್ಞೂ
ಎತ್ಕೊಂಡೋಗಿ varahi prayoga ಮಾಡಿರೋದಣ್ಣ ಇದು.
ಹ್ಞೂ ಯಾವ ಥರ ಅದನ್ನು ಕ್ಲಿಯರ್ ಮಾಡಿಕೊಟ್ರಿ?
ಅಣ್ಣ ಮೂರು ಮೂರು ಟೈಮ್ ನಾಲ್ಕು ಟೈಮ್ ಅಟೆಂಡ್ ಮಾಡಿದ್ದು ನಾನು, ಒಂದೇ ಸತಿಗೆ ಆಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವರು ಆ ಕಡೆಯಿಂದ ನಾವು ಅವರೂ ಸಪೋರ್ಟ್ ಮಾಡ್ತಾ ಇರೋರು ನಮಗೆ, ಅವ್ರ ಶಕ್ತಿ ಮುಖಾಂತರ.
ಹ್ಞೂ ಹ್ಞೂ
ಇಲ್ಲಿ ನಾವು ನಮ್ಮ ಶಕ್ತಿ ಮುಖಾಂತರ ಕೀಳ್ತಾ ಇದ್ದೀವಿ.
ಹ್ಞೂ
Varahi prayoga ಆಗಿರೋದ್ರಿಂದ ಒಂದು ಸ್ವಲ್ಪ ಕಷ್ಟ ಇದನ್ನು ಕೀಳೋಕ್ಕೆ, ಯಾಕೆಂದರೆ ಅದು ವಾರಾಹಿ ಅಂದ್ರೇ ಗಟ್ಟಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ವಾರಾಸ್ವಾಮಿ ಏನಿದ್ದಾರೆ ಅದೇ ರೂಪ ಇನ್ನೊಂದು ಶ್ರೀ ರೂಪ ಇರುತ್ತೆ ವಾರಾಹಿ ಅಂತ. ಇದು ಕೇರಳದಲ್ಲಿ ಜಾಸ್ತಿ ಮಾಡ್ತಾರೆ varahi prayoga ಅಂತ.
ಹ್ಞೂ
ಮಂತ್ರ ಪ್ರಯೋಗ ಮಾಡಿಬಿಟ್ಟು ಒಂದಿಗೆ ಅದನ್ನು ಕಟ್ ಮಾಡಿಬಿಟ್ಟು ನದಿಗೆ ಎಸ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಅದು ಎಲ್ಲಿ ಉದ್ಭವ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಎನರ್ಜಿ ಸಾಯ್ತಾ ಇರ್ತದೆ ಈ ಮಂತ್ರ ಪ್ರಯೋಗ ಅಲ್ಲಿರುವಂಥ ಒಂದಿದು ಪ್ರಭಾವದಿಂದ.
ಹ್ಞೂ
ಅದನ್ನು ತಡಿಬೇಕಂತ ತುಂಬ ಕಷ್ಟ ಇದೆ. ಇದು ಪ್ರತ್ಯಂಗಿರ ಮಂತ್ರ ಪ್ರಯೋಗ ಮಾಡಿದ್ದು ಇವ್ರ ಮೇಲೆ.
ಹ್ಞೂ ಹ್ಞೂ
ಪ್ರತ್ಯಂಗಿರ ಅಮ್ಮನವ್ರು ಕರೆದು ಈ ಈ ಅಂದರೆ ಎಳೆದಾಕಿದ್ರು ಅಮ್ಮನವರೆಲ್ಲ ಶಕ್ತಿನೆಲ್ಲ ಡಿಸ್ಕನೆಕ್ಟ್ ಮಾಡಿ ಆ ಶಕ್ತಿನ mohini ಶಕ್ತಿನ ಕಟ್ಟಾಕಿದ್ದೀವಿ, ಒಂದು ಜಾಗದಲ್ಲಿ ಕಟ್ಟಾಕಿದ್ದೀವಿ.
ಹ್ಞೂ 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 ಹ್ಞೂ
ಈ ಕಟ್ ಈ ಕಟ್ಟಾಕಿರೋ ಮಂತ್ರ ಬಂದು ಇವರು ನಮ್ಮ ಗೋರಕ್ಷನಾಥರು ಅಂತ ಬರ್ತಾರೆ.
ಹ್ಞೂ ಹ್ಞೂ
ಒಂಬತ್ತು ನವರಾತ್ರಲ್ಲಿ ಗೋರಕ್ಷನಾಥರು ಅಂತ ಬರ್ತಾರೆ.
ಗೋರಖ್ನಾಥ್ ಗೋರಖ್ನಾಥ್.
ಅವು ಮಂತ್ರಗಳು ಬಂದು ಆಲ್ರೆಡಿ ಸಿದ್ಧಿ ಮಂತ್ರಗಳು, ಯಾರೇನು ಸಿದ್ಧಿ ಮಾಡೋಂಗಿಲ್ಲ, ಸುಮ್ಮನೆ ಹೇಳ್ಕೊಂಡು ಹೋಗ್ತೀರ ಆ ಶಕ್ತಿ ಬಂದೇ ಬಿಡ್ತದೆ.
ಹ್ಞೂ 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 ಹ್ಞೂ
ಆ ಮಂತ್ರದಿಂದ ಕಟ್ಟಾಕಿ ಇವ್ರಿಗೆ ಇವಾಗ ಫುಲ್ಲು ಖುಷಿಯಾಗೋದ್ರು ಅವ್ರ ಲೈಫಲ್ಲಿ.
ಹ್ಞೂ
ನಮ್ಮ ಶಕ್ತಿ ಇಷ್ಟೊಂದಿದ್ರು ನಾವೇ ಕ್ಲಿಯರ್ ಮಾಡ್ಕೊಳಕ್ಕಾಗಿಲ್ಲ, ಇನ್ನೊಬ್ಬರು ಹೆಲ್ಪ್ ತಗೊಂಡ್ರು ಅಂತ.
ಹ್ಞೂ ಹ್ಞೂ
ಅದೇ ಥರ ಕ್ಲಿಯರ್ ಮಾಡಿಸಿದ ಕಣ ನಿಮಗೆ ಒಂದು ಯಾ ಒಂದು ಇಪ್ಪತ್ತು ಮೂವತ್ತು ದಿನ ಹಿಡಿತು ಕ್ಲಿಯರ್ ಮಾಡಿಕೊಟ್ಟಿದ್ದೀವಿ.
ಓಕೆ, ಕ್ಲಿಯರ್ ಆಗಿ
ಇವಾಗ ಅವರಾಗೆ ಅವರೇ ಎನರ್ಜೈಸ್ ಮಾಡ್ಕೊತಾರೆ. ಇವಾಗ ಒಂದು ಕವಚನೂ ಕೊಟ್ಟಿದ್ದೀನಿ ನಾನು, ವಾರಾಹಿ ಕವಚ.
ಹ್ಞೂ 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 ಹ್ಞೂ
ವಾರಾಹಿ ಕವಚ ನಾವು ಯಾರು ಹೇಳಿದ್ರೆ ಮಾತ್ರ ನಾನು ರೆಡಿ ಮಾಡ್ತೀನಿ.
ಹ್ಞೂ
ಹನ್ನೊಂದು ದಿವಸ ಟೈಮ್ ಇರುತ್ತೆ. ಅದು ಎಂಥ ಕಾರ್ಯ ಇದ್ರೂ ಸ್ತಂಭನ ಮಾಡಿ ನಿಲ್ಲಿಸುತ್ತೆ, ಕೆಟ್ಟದಿದ್ರೂ ನೆಗೆಟಿವ್ಗಳೇ ಹತ್ರ ಬರೋಲ್ಲ, ಅಷ್ಟು ತೇಜಸ್ಸು ಇರುತ್ತೆ ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಮಾಡಿಕೊಟ್ಟು ಖುಷಿಯಾಗೋಯ್ತಾರೆ ಅವರು.
ಸೂಪರ್. ಸೊ ಒಂದು ಹ್ಞೂ
ಅವರೂ ಬೇಜಾನ್ ಕಡೆ ಹೋಗಿದ್ದಾರೆ, ಅವರು ಎಲ್ಲ ಕಡೆನೂ ಅವ್ರವ್ರಿಗೆ ಗೊತ್ತಿರೋಂಥ ಶಿಷ್ಯಂದಿರಾಗಲಿ, ಅವರು ಏನು ಅವರು ಕಲ್ತಿದ್ರಲ್ಲ ಅವ್ರ ಕಡೆ ಅಂತ ಕ್ಲಾಸಸ್ಸು, ಅವ್ರ ಜೊತೆ ಕಲ್ತಿರೋಂಥ ವಿದ್ಯೆಗಳನ್ನು ಪ್ರಯೋಗ ಮಾಡಿ ಅಘೋರಿಗಳು ಅಂತನೂ ಹೋಗಿದ್ದಾರೆ.
ಹ್ಞೂ ಹ್ಞೂ ಸುತ್ತಾಡಿದ್ದಾರೆ.
ಅಘೋರಿಗಳ್ಗೆ ಹೋದರೆ ಇನ್ನೂ ಅವ್ರಿಗೆ ಜಾಸ್ತಿ ಆಗ್ತಿತ್ತು ಪವರು, ಇನ್ನೂ ಎನರ್ಜೀಸ್ ಆಗಿಬಿಡ್ತಿತ್ತಿದು.
ಹಾಂ, ಪವರ್ ಏನಂದರೆ ಇನ್ನೂ ಇದು ಡ್ಯಾಮೇಜ್ ಜಾಸ್ತಿ ಆಗುತ್ತೆ. ಓಕೆ, ಹಾಂ ಹಾಂ
ಹಂಗಾಗಿ ನಾವು ಮಾಡಿಕೊಟ್ಟು ಕ್ಲಿಯರ್ ಆಗಿದೆ ಇವಾಗ.
ಹ್ಞೂ
ಅವ್ರೇನು ಹೇಳ್ಬೇಡ್ರಿ ಅಂದು ನಾವು ಇಷ್ಟಾರ ಹೇಳಿದ್ದೀವಿ ಅವ್ರ ಬಗ್ಗೆ.
ಹ್ಞೂ ಸೊ ವೀಕ್ಷಕರೇ, ಯಾಕಂದರೆ ಇದೊಬ್ಬರು ಗಿಫ್ಟ್ ಕೊಟ್ಟಿದ್ದರು, ಹಾಗಾಗಿ ಅದ್ರ ಬಗ್ಗೆ ಮಾತಾಡಿದ್ದು.
ಅವ್ರು ನೋಡಿರೋ ವೀಡಿಯೋ ಏನು ತಿಳ್ಕೊಂತಾರೋ ಗೊತ್ತಿಲ್ಲ.
ಮತ್ತು ಅವ್ರಿಗೂ ಕೂಡ ಒಂದು ಸಮಸ್ಯೆ, ಅವರು ಸಾಧಕರಾಗಿದ್ದರೂ ಕೂಡ ಒಂದೊಂದು ಸರಿ ಹೆಚ್ಚು ಕಮ್ಮಿ ಆಗಿರುತ್ತೆ. ಮತ್ತು ಅವರಲ್ಲಿರೋ ನೆಗೆಟಿವ್ಗಳನ್ನ ಅವರೇ ರೆಡಿ ಮಾಡ್ಕೊಳ್ಳೋಕ್ಕಾಗಲ್ಲ, ಆ ಥರದ್ದೊಂದು ಸಮಸ್ಯೆಗಳು. ಹಾಗಾಗಿ ಬೇರೆ ಒಬ್ಬರು ಸಹಾಯ ಬೇಕಾಗುತ್ತೆ. ಸೊ ಬೇರೆ ಕಡೆ ಸಾಕಷ್ಟು ಜನಗಳನ್ನ ಅವ್ರು ಭೇಟಿ ಮಾಡಿ ಎಲ್ಲೂ ಗುಣ ಆಗದೆ naveen ಅದನ್ನು ಸರಿ ಮಾಡಿಕೊಟ್ಟಿದ್ದಾರೆ. ಇವತ್ತು ಅವರು ತುಂಬ ಹ್ಯಾಪಿಯಿಂದ ನಮಗೂ ಕೂಡ ಗಿಫ್ಟ್ ಕಳಿಸಿದ್ದಾರೆ. ಸೊ ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಮಾತಾಡ್ತಾ ಹೋಗ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.